Hello friends, welcome back to the class. ನಾವು ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ಹಲವು ಬಾರಿ ಕಾಣ್ತಾ ಇರುವಂತಹ, ಹಲವು ಬಾರಿ ಕೇಳ್ತಾ ಇರುವಂತಹ, ಆದರೂ ಕೂಡ ಹಲವು ಬಾರಿ ಮಿಸ್ ಆಗುವಂತಹ ಒಂದು ಕನ್ಸೆಪ್ಟ್ ಆಗಿದೆ ಆರ್ಟಿಕಲ್ಸ್ ಅಥವಾ ಎ, ಆನ್, the ಎಂಬಂತಹ ಮೂರು ಪದಗಳು. ಇವುಗಳ ಕುರಿತಾಗಿ ಡಿಟೈಲ್ಡ್ ಆಗಿ ಇವತ್ತು ನಾವು ಈಸಿಯಾಗಿ ಕಲಿಯಲಿಕ್ಕಿದ್ದೇವೆ. So without further ado, let's begin the class. Simple ಆಗಿ ಹೇಳ್ಬೇಕಂದ್ರೆ ಎ ಅಂದ್ರೆ ಒಂದು ಅಂತ ಹೇಳ್ತೇವೆ. ಎ ಮೀನ್ಸ್ ಕನ್ನಡದಲ್ಲಿ ಒಂದು. ಎಕ್ಸಾಂಪಲ್, ಎ ಟ್ರೀ, ಒಂದು ಮರ. ಎ ಮೊಬೈಲ್, ಒಂದು ಮೊಬೈಲ್. ಎ ಟೇಬಲ್, ಒಂದು ಟೇಬಲ್. ಸಿಂಪಲ್. ಅದೇ ಸಮಯ ದ ಅಂದ್ರೆ ಆ ಅಂತ ಹೇಳ್ತೇವೆ. ಕನ್ನಡದಲ್ಲಿ ಆ ಅಂತ ಹೇಳ್ಬೋದು. ಎಕ್ಸಾಂಪಲ್ ನೋಡಿ, the mobile, ಆ ಮೊಬೈಲ್. The table, ಆ ಟೇಬಲ್. The tree, ಆ ಟ್ರೀ. ಇನ್ನು ಇವುಗಳನ್ನು ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ತಾ ಅದರ ಕರೆಕ್ಟ್ ಎಕ್ಸಾಕ್ಟ್ ಯೂಸೇಜ್ ಯಾವ ರೀತಿ ಬರುತ್ತೆ ಎಂಬುದನ್ನು ನೋಡೋಣ. I bought a book. I bought, ನಾನು ಪರ್ಚೇಸ್ ಮಾಡಿದೆ. ಎ ಬುಕ್, ಒಂದು ಪುಸ್ತಕ. I bought, ನಾನು ಪರ್ಚೇಸ್ ಮಾಡಿದೆ. ಎ ಬುಕ್, ಒಂದು ಪುಸ್ತಕವನ್ನು. And the book has a red cover. The book, ಆ ಪುಸ್ತಕ, ಹ್ಯಾಸ್ ರೆಡ್ ಕವರ್, ಆ ಪುಸ್ತಕದಲ್ಲಿ ರೆಡ್ ಕವರ್ ಇತ್ತು. ಆ ಪುಸ್ತಕಕ್ಕೆ ರೆಡ್ ಕವರ್ ಇತ್ತು, ಕೆಂಪು ಬಣ್ಣದ ಕವರ್ ಇತ್ತು. ಇಲ್ಲಿ ನೋಡಿ, I bought a book and the book, ಎರಡಕ್ಕೆ ಅರ್ಥವನ್ನು ಮ್ಯಾಚ್ ಮಾಡಿ ನೋಡಿ, ಮ್ಯಾಚ್ ಮಾಡ್ತಾ ನೋಡಿ. I bought a book, ನಾನು ಒಂದು ಪುಸ್ತಕವನ್ನು ಪರ್ಚೇಸ್ ಮಾಡಿದೆ. ಅಂಡ್ the book, ಆ ಪುಸ್ತಕ. ದ ಅಂದ್ರೆ ನಾವೇನಂತ ಅರ್ಥ ಮಾಡಿದ್ವಿ? ಆ ಅಂತ ಹೇಳ್ತಾ ಇದ್ದೇವೆ. ಆ ಪುಸ್ತಕ, ಯಾವ ಪುಸ್ತಕ? ನಾವು ಪರ್ಚೇಸ್ ಮಾಡಿದಂತಹ ಆ ಪುಸ್ತಕ ಹ್ಯಾಸ್ ಎ ರೆಡ್ ಕವರ್, ಅದಕ್ಕೆ ಒಂದು ರೆಡ್ ಕವರ್ ಇತ್ತು. ನೋಡಿ, ಇಲ್ಲಿ ಕೂಡ ಹ್ಯಾಸ್ ಎ ರೆಡ್ ಕವರ್, ಒಂದು ರೆಡ್ ಕವರ್, ಅದಕ್ಕೆ ರೆಡ್ ಅಥವಾ ಕೆಂಪು ಬಣ್ಣದ ಕವರ್ ಇತ್ತು ಅಂತ ಹೇಳ್ತೇವೆ. I saw a bird and the bird is beautiful. I saw a bird. I saw ಅಂದ್ರೆ ನಾನು ಕಂಡೆ, ನಾನು ನೋಡಿದೆ. ಎ ಬರ್ಡ್, ಒಂದು ಪಕ್ಷಿಯನ್ನು ನಾನು ನೋಡಿದೆ. ಎ ಬರ್ಡ್, ಒಂದು ಪಕ್ಷಿಯನ್ನು ನಾನು ನೋಡಿದೆ. And the bird is beautiful. The bird, ಆ ಪಕ್ಷಿ, ಯಾವ ಪಕ್ಷಿ? ನಾನು ಕಂಡಂತಹ ಆ ಪಕ್ಷಿ is beautiful, beautiful ಆಗಿದೆ. ನೋಡಿ, I saw a bird, ನಾನು ಒಂದು ಪಕ್ಷಿಯನ್ನು ಕಂಡೆ. ಎ ಬರ್ಡ್ ಅಂದ್ರೆ ಒಂದು ಪಕ್ಷಿ. ಅಂಡ್ the bird, ಆ ಪಕ್ಷಿ, is beautiful, ಅದು ಬ್ಯೂಟಿಫುಲ್ ಆಗಿದೆ. I hope ಇಷ್ಟು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಎ ಮೀನ್ಸ್ ಒಂದು, the means ಆ. ಇದನ್ನು ನೀವು ಇಂಗ್ಲಿಷ್ನ ಯಾವುದೇ ಸೆಂಟೆನ್ಸ್ ಅಲ್ಲಿ ಓದುವಾಗ್ಲೂ ಕೂಡ ಈ ಒಂದು ಅರ್ಥವನ್ನು ಇಟ್ಟು ನೋಡಿ, ಆ ಸೆಂಟೆನ್ಸ್ ನಿಮಗೆ ಕರೆಕ್ಟ್ ಆಗಿ ಅರ್ಥವಾಗುತ್ತೆ. ಕ್ಲಿಯರ್? ಇನ್ನು ಇಲ್ಲಿ ಕೊಟ್ಟಂತಹ ಎಕ್ಸಾಂಪಲ್ಸ್ ಅನ್ನು ಕರೆಕ್ಟ್ ಆಗಿ ಒಂದು ರೀಡ್ ಮಾಡಿ ನೋಡಿ. Simple examples. ಇಲ್ಲಿ ನಮಗೆ ಎ ಮತ್ತು ದ ಮಾತ್ರ ಫೋಕಸ್ ಮಾಡಿದ್ರೆ ಆಯ್ತು. ಎ ಅಂದ್ರೆ ಏನು, ದ ಅಂದ್ರೆ ಏನು, ಎ ಅಂದ್ರೆ ಏನು, ದ ಅಂದ್ರೆ ಏನು, ಅದನ್ನ ನಾವು ಕರೆಕ್ಟ್ ಆಗಿ ಡೀಟೇಲ್ ಆಗಿ ರೀಡ್ ಮಾಡಿ ನೋಡಿ. ಎ ಮತ್ತು ಆನ್ ಇರುವಂತಹ ವ್ಯತ್ಯಾಸ ಏನು ಎಂಬುದನ್ನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನೋಡೋಣ.